ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಶುಕ್ರವಾರ ಬೆಳಗ್ಗೆಯಿಂದನೇ ನಾನು ವೀಡಿಯೋ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಸೊ ಬೆಳಿಗ್ಗೆ ಬೇಗ ಎದ್ದು ಸ್ವಲ್ಪ ಒಂದು ಲೋಟ ಬಿಸಿನೀರು ಕೂಡ ಮಾಡಿಕೊಂಡು ಕುಡಿದು, ಸೊ ಆಮೇಲೆ ತಿಂಡಿಗೆ ಏನು ಬೇಕು ಅಂತ ಯೋಚನೆ ಮಾಡಿ ಆಮೇಲೆ ಮೆಂತ್ಯ ಪಲಾವ್ ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಸೊ ಪಲಾವ್ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ಕೂಡ ಕಟ್ ಮಾಡಿ ಇಟ್ಕೊಂಡು ಸೊ ತಿಂಡಿ ಕೂಡ ಮಾಡಿಕೊಂಡೆ. ಸೊ ತಿಂಡಿ ಎಲ್ಲ ಮಾಡಿದ್ದಾದಮೇಲೆ ಎಲ್ಲರಿಗೂ ತಿಂಡಿ ಕೊಟ್ಟು ಅವರು ಕೂಡ ಅವ್ರವ್ರ ಕೆಲಸಗಳಿಗೆ ಅಂತ ಹೊರಟರು. ಸೊ ಅದಾದಮೇಲೆ ನನ್ನ ಮಗಳಿಗೆ ಸ್ಕೂಲ್ನಲ್ಲಿ ಒಂದು ಪ್ರಾಜೆಕ್ಟ್ ವರ್ಕ್ನ ಕೊಟ್ಟಿದ್ದರು. ಸೊ ಅದನ್ನು ಶುಕ್ರವಾರ ಬೆಳಗ್ಗೆನೇ ಸಬ್ಮಿಟ್ ಮಾಡಿ ಅಂತ ಹೇಳಿದರು. ಸೊ ಹಂಗಾಗಿ ಅದನ್ನು ಕೂಡ ಕುತ್ಕೊಂಡು ಸೊ ಅದನ್ನೆಲ್ಲ ಕಂಪ್ಲೀಟ್ ಮಾಡಿ ಎತ್ತಿಟ್ಕೊಂಡೆ. ಸೊ ಅದನ್ನೆಲ್ಲ ಎತ್ತಿಟ್ಕೊಂಡಿದ್ದಾದಮೇಲೆ ಬೆಡ್ಶೀಟ್ಸ್ಗಳನ್ನೆಲ್ಲ ಚೇಂಜ್ ಮಾಡಿಕೊಂಡೆ. ಸೊ ಬೆಡ್ಶೀಟ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಗಲೀಜಾಗಿತ್ತು. ಸೊ ಹಾಗಾಗಿ ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡಿ ಹೊಸ ಬೆಡ್ಶೀಟ್ಸ್ಗಳನ್ನ ಹಾಕಿ ಧೂಳೆಲ್ಲ ಕೊಡ್ಕೊಂಡು ನೀಟಾಗಿ ಒಂದು ಕಡೆಯಿಂದ ಎಲ್ಲ ಕೂಡ ರೆಡಿ ಮಾಡಿಕೊಂಡೆ. ಬೆಡ್ಶೀಟ್ಸ್ ಎಲ್ಲ ಹಾಕಿದ್ದಾದಮೇಲೆ ಪಾತ್ರೆಗಳಿತ್ತು ಸ್ವಲ್ಪ. ಸೊ ಪಾತ್ರೆಗಳನ್ನ ರಾತ್ರಿ ತೊಳೆದಿದ್ರಿಂದ ಜಾಸ್ತಿ ಪಾತ್ರೆಗಳೇನು ಇರಲಿಲ್ಲ. ಬೆಳಗ್ಗೆ ತಿಂಡಿ ಮಾಡಿದ ಪಾತ್ರೆಗಳು, ತಿಂಡಿ ತಿಂದಿದ್ದ ಪಾತ್ರೆಗಳು ಬಿಟ್ಟರೆ ಬೇರೆ ಯಾವುದೂ ಪಾತ್ರೆಗಳಿರಲಿಲ್ಲ. ಸೊ ಹಾಗಾಗಿ ಪಾತ್ರೆಗಳನ್ನೆಲ್ಲ ಬೆಳಗಿ ಆಮೇಲೆ ಅದನ್ನೆಲ್ಲ ತೊಳೆದು ಇಟ್ಕೊಂಡು ಎಲ್ಲನೂ ಒಂದು ಕಡೆಯಿಂದ ಕ್ಲೀನ್ ಮಾಡಿಕೊಂಡೆ. ಸಿಂಕು ಕೂಡ ಗಲೀಜಾಗಿತ್ತು. ಸೊ ಸಿಂಕ್ನ ಕೂಡ ಉಜ್ಜಿ ತೊಳೆದು ನೀಟಾಗಿ ಎಲ್ಲ ಕೂಡ ರೆಡಿ ಮಾಡಿಕೊಂಡೆ. ಸಿಂಕು, ಸ್ಲ್ಯಾಬು ಮತ್ತು ಸ್ಟವ್ ಎಲ್ಲನೂ ಕೂಡ ಉಜ್ಜಿ ತೊಳೆದು ನೀಟಾಗಿ ಎಲ್ಲನೂ ಒರೆಸ್ಕೊಂಡೆ. ಸೊ ಅಡುಗೆ ಮನೆಯಲ್ಲಿ ಏನೇನು ಕೆಲಸ ಇತ್ತು ಎಲ್ಲ ಕೆಲಸ ಕೂಡ ಮುಗಿಸ್ಕೊಂಡೆ. ಲಾಸ್ಟಲ್ಲಿ ಮನೆ ಒರೆಸ್ಬೇಕಿತ್ತು. ಸೊ ಹಾಗಾಗಿ ಮನೆ ಒರೆಸೋದಕ್ಕೆ ನೀರು ಹಿಡ್ಕೊಂಡು ಮನೆ ಒರೆಸುವಂಥ ನೀರಿಗೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಗಂಜಲನ ಹಾಕ್ಕೊಂಡು ಒರೆಸ್ಕೋತೀನಿ. ಸೊ ಅರಿಶಿನ ಮತ್ತು ಉಪ್ಪನ್ನ ಹಾಕೋದ್ರಿಂದ ಮನೆಯಲ್ಲಿರುವಂಥ ನೆಗೆಟಿವಿಟಿ ಎಲ್ಲ ಹೋಗಿ ಪಾಸಿಟಿವ್ ವೈಬ್ ಅನ್ನೋದು ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಅದನ್ನು ರೂಢಿ ಮಾಡ್ಕೊಂಡಿದ್ದೀನಿ. ಸೊ ಅದನ್ನೆಲ್ಲ ಹಾಕ್ಕೊಂಡು ಒರೆಸ್ಕೊಂಡು ಎಲ್ಲ ಕೂಡ ರೆಡಿ. ಎಲ್ಲ ಕೆಲಸ ಮುಗಿಸಿ ನಾನು ಕೂಡ ಸ್ನಾನ ಮಾಡಿಕೊಂಡು ನನ್ನ ಮಗಳಿಗೂ ಕೂಡ ಸ್ನಾನ ಮಾಡಿಸಿ ಫೋಟೋಗೆ ಹೂವು ಕೂಡ ತೊಗೊಂಬಂದೆ. ಸೊ ಹೂವು ತೊಗೊಂಬಂದು ಒಣಗಿರುವಂಥ ಹೂವು ಎಲ್ಲ ತೆಗೆದು ಫೋಟೋಗೆ ಕೂಡ ಹೂವು ಹಾಕಿ ಪೂಜೆ ಕೂಡ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಅಣ್ಣ ಕೂಡ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದರು. ಇವತ್ತು ಯಜಮಾನರು ದೇವಸ್ಥಾನಕ್ಕೆ ಬರೋದಿಲ್ಲ ಅಂತ ಹೇಳಿದ್ರು. ಸೊ ಅವ್ರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಹಾಗಾಗಿ ಅವ್ರು ಬರೋದಕ್ಕಾಗಲಿಲ್ಲ. ಸೊ ನಾನು ಅಣ್ಣನ ಕೇಳಿದೆ. ಸೊ ಅಣ್ಣ ನಾನು ಬರ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು, ನನ್ನ ಮಗಳು ಆ್ಯಂಡ್ ಅಣ್ಣ ಮೂರು ಜನರು ಕೂಡ ಹೊರಟ್ವಿ ದೇವಸ್ಥಾನಕ್ಕೆ ಅಂತ. ಸೊ ಹೋಗಬೇಕಾದ್ರೆ ನಿಮಗೆ ಗೊತ್ತೇ ಇರುತ್ತೆ, ಬೆಂಗಳೂರು ಟ್ರಾಫಿಕ್ನಲ್ಲಿ ಸ್ವಲ್ಪ ಕಷ್ಟನೇ ಹೋಗೋದು. ಸೊ ಹಾಗೂ ದೇವಸ್ಥಾನ ರೀಚ್ ಆಗಿ ದೇವಸ್ಥಾನಕ್ಕೆ ಹೋದ್ವಿ.
ಸೊ ದೇವಸ್ಥಾನದಲ್ಲಂತೂ ಇವತ್ತು ಸಿಕ್ಕಾಪಟ್ಟೆ ರಶ್ ಇದ್ದರು. ಅದರಲ್ಲೂ ಕಾರ್ತಿಕ ಶುಕ್ರವಾರ ಇದ್ದಿದ್ದರಿಂದ ಅನಿಸುತ್ತೆ ಇಷ್ಟೊಂದು ರಶ್ ಇದ್ದಿದ್ದು. ಲಾಸ್ಟ್ ವೀಕಿಂತ ಈ ವೀಕು ತುಂಬಾ ರಶ್ ಇದ್ದರು. ಸೊ ನಾನು ಕೂಡ ದೀಪ ಎಲ್ಲ ತೊಗೊಂಡು, ಇದು ನನ್ನ 4ನೇ ವಾರ ದೀಪ ಹಚ್ತಾ ಇರೋದು. ಸೊ ದೀಪ ಎಲ್ಲ ತೊಗೊಂಡು ಕ್ಯೂನಲ್ಲಿ ನಿಂತ್ಕೊಂಡೆ. ಸೊ ಕ್ಯೂನು ಕೂಡ 4 ಲೈನ್ ಮಾಡಿದರು. 4 ಲೈನ್ನ ಟರ್ನ್ ಮಾಡಿ ಆಮೇಲೆ ಟೆಂಪಲ್ ಒಳಗಡೆ ಹೋಗಬೇಕಿತ್ತು. ಕೂಡ ರಶ್ ಇತ್ತು. ಸೊ ಪರವಾಗಿಲ್ಲ ಅಂದ್ಕೊಂಡು ವೇಟ್ ಮಾಡಿ ಆಮೇಲೆ ದೇವಸ್ಥಾನದ ಒಳಗಡೆ ಕೂಡ ಹೋದೆ. ಸೊ ದೇವಸ್ಥಾನದ ಒಳಗಡೆ ಹೋಗಿ ನಾನು ದೀಪಕ್ಕೆಲ್ಲ ರೆಡಿ ಮಾಡಿಕೊಂಡು ದೀಪ ಕೂಡ ಹಚ್ಕೊಂಡು ಸೊ ದರ್ಶನ ಕೂಡ ಮುಗಿಸ್ಕೊಂಡೆ. ತುಂಬ ರಶ್ ಇದ್ದರು ದೇವಸ್ಥಾನದ ಒಳಗಡೆ ಕೂಡ. ಹೊರಗಡೆ ಎಷ್ಟು ಜನ ಇದ್ದರು ಅಷ್ಟೇ ಜನ ಒಳಗಡೆ ಕೂಡ ಇದ್ದರು, ಅಷ್ಟು ರಶ್ ಇತ್ತು. ಸೊ ಒಳಗಡೆ ಎಲ್ಲ ದರ್ಶನ ಮುಗಿಸ್ಕೊಂಡು, ತಾಯಿ ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಬಂದು ಪಕ್ಕದಲ್ಲಿ ಶಾಕಾಂಬರಿ ದೇವಸ್ಥಾನದ ಹತ್ರ ಕೂಡ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾನು ಬಂದೆ. ಸೊ ಬರೋ ಅಷ್ಟರಲ್ಲಿ ನನ್ನ ಮಗಳು ಅವ್ರ ಮಾಮಂಗೆ ಟ್ಯಾಕ್ಸ್ ಹಾಕಿ ಅವ್ರ ಮಾಮ ಹತ್ರ ಇವಳು ಆಟದ ಸಾಮಾನು ಕೂಡ ತೆಗೆಸ್ಕೊಂಡಿದ್ಲು, ಕಿಚನ್ ಟಾಯ್. ಅಲ್ಲಿಂದ ಬಂದು ರಾತ್ರಿ ಊಟಕ್ಕೆ ಸಾಂಬಾರು ಕೂಡ ಇತ್ತು ಮನೆಯಲ್ಲಿ. ಸೊ ಅದೇ ಸಾಂಬಾರಿಗೆ ಬೀನ್ಸ್ ಪಲ್ಯ ಕೂಡ ಮಾಡಿಕೊಂಡು ರೈಸ್ ಮಾಡಿಕೊಂಡು ರಾತ್ರಿ ಊಟ ಕೂಡ ಎಲ್ಲ ಮುಗಿಸ್ಕೊಂಡ್ವಿ. ಸೊ ಊಟ ಎಲ್ಲ ಮುಗಿಸಿ ಪಾತ್ರೆಗಳೆಲ್ಲ ತೊಳೆದಿಟ್ಟು ಆಮೇಲೆ ದೇವಸ್ಥಾನದಿಂದ ಬರಬೇಕಾದ್ರೆ ತರಕಾರಿಗಳನ್ನ ಕೂಡ ತಂದಿದ್ವಿ. ಸೊ ಆ ತರಕಾರಿಗಳನ್ನೆಲ್ಲ ನೋಡಿಕೊಂಡು ಎತ್ತಿಟ್ಕೊಂಡೆ. ಸೊ ತರಕಾರಿನ ಕೊಡಬೇಕಾದ್ರೆ ಸ್ವಲ್ಪ ಮಿಕ್ಸ್ ಮಾಡಿ ಕೊಳ್ತಿರೋದು ಚೆನ್ನಾಗಿರೋದನ್ನ ಮಿಕ್ಸ್ ಮಾಡಿ ಕೊಟ್ಬಿಡ್ತಾರೆ. ಸೊ ಹಾಗಾಗಿ ನಾನು ಅದನ್ನೆಲ್ಲ ನೋಡಿಕೊಂಡು ಎತ್ತಿಟ್ಕೊಂಡೆ. ಸೊ ಇವತ್ತಿನ ವ್ಲಾಗ್ ತುಂಬಾ ಚೆನ್ನಾಗಿತ್ತು. ಇವತ್ತಿನ ದಿನ ಕೂಡ ನನಗೆ ತುಂಬ ಚೆನ್ನಾಗಿತ್ತು. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ ಅಂತ ಹೇಳ್ತೀನಿ.